ಇದಾವೆ. ನಾನು ಹಾಕಿರ್ತಕ್ಕಂಥ ಎಲ್ಲ ಸೋಷಿಯಲ್ ಸೈನ್ಸ್ನ ವಿಡಿಯೋಗಳ ಲಿಂಕನ್ನು ಬೇಕಾದರೆ ತಾವು S S L C passing ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ. ಸೊ ಶುರು ಮಾಡುವ ಫಸ್ಟ್ ಪಾರ್ಟಲ್ಲಿರ್ತಕ್ಕಂಥದ್ದು ಬಹು ಆಯ್ಕೆ ಪ್ರಶ್ನೆಗಳು. ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ತಾತ್ಕಾಲಿಕ ಸರ್ಕಾರ ರಚನೆಯ ಸಂದರ್ಭದಲ್ಲಿ ಭಾರತದ ಗವರ್ನರ್ ಜನರಲ್ ಯಾರಾಗಿದ್ದರು? ಸರಿಯಾದ ಉತ್ತರ ಆಯ್ಕೆ ಬಿ ಲಾರ್ಡ್ ಮೌಂಟ್ ಬ್ಯಾಟನ್. ಪ್ರಶ್ನೆ ಎರಡು, ಮೊದಲ ಮಹಾಯುದ್ಧದಲ್ಲಿ ಯಾರ ನೇತೃತ್ವದಲ್ಲಿ ಮೈಸೂರು ಸೇನೆ ರಣಭೂಮಿಗೆ ಹೋಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಯ್ಕೆ ಬಿ ಚಾಮರಾಜ. ಪ್ರಶ್ನೆ ಮೂರು, ವಿಶ್ವಸಂಸ್ಥೆಯ ಸಚಿವಾಲಯದ ಪ್ರಧಾನ ಕಾರ್ಯವು ಎಲ್ಲಿದೆ ಅಂತ ಕೇಳಿದ್ದಾರೆ. ಸೊ ನಿಮಗೆ ಗೊತ್ತಿದೆ, ಅದು ಡಿ ನ್ಯೂಯಾರ್ಕ್ ಅನ್ನೋದು ರೈಟ್ ಆನ್ಸರ್. ಪ್ರಶ್ನೆ ನಾಲ್ಕು, ಈ ಕೆಳಗಿನವುಗಳಲ್ಲಿ ಯಾರು ಕೈಗಾ ವಿರೋಧಿ ಚಳವಳಿಯನ್ನ ನಡೆಸಿದರು? ಸರಿಯಾದ ಉತ್ತರ ಆಯ್ಕೆ ಸಿ ಡಾಕ್ಟರ್ ಶಿವರಾಮ್ ಕಾರಂತ. ಪ್ರಶ್ನೆ ಐದು, ಸಂವಿಧಾನದ ಎಷ್ಟನೇ ತಿಥಿಯು ವಿಧಿಯು ಹದಿನಾಲ್ಕು ವರ್ಷಕ್ಕೂ ಕಿರಿಯ ವಯಸ್ಸಿನ ಮಕ್ಕಳನ್ನ ದುಡಿಮೆಗೆ ನೇಮಿಸುವುದು ಶಿಕ್ಷಾರ್ಹ ಅಪರಾಧ ಅಂತ ಘೋಷಣೆ ಮಾಡಿದೆ? ಸರಿಯಾದ ಉತ್ತರ ಇಪ್ಪತ್ನಾಲ್ಕನೇ ವಿಧಿ. ಮುಂದಿನ ಪ್ರಶ್ನೆ ಆರು, ಭಾರತದ ಕಾಟನ್ ಪೊಲೀಸ್ ಅಂತ ಯಾವುದನ್ನು ಕರೀತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಮುಂಬೈ, ಮ್ಯಾಂಚೆಸ್ಟರ್ ಅಂತಲೂ ಕೂಡ ಕರೀತಾರೆ, ಭಾರತದ ಮ್ಯಾಂಚೆಸ್ಟರ್. ಪ್ರಶ್ನೆ ಏಳು, ಈ ಕೆಳಗಿನವುಗಳಲ್ಲಿ ಯಾವುದು ಯೋಜನೇತರ ವೆಚ್ಚ ಅಂತ ಕೇಳಿದ್ದಾರೆ. ಸೊ ಯಾವುದು ಅಂದ್ರೆ ಅದು ಸಾರಿಗೆ. ಬಹು ಆಯ್ಕೆಗಳಲ್ಲಿ ಲಾಸ್ಟ್ ಕ್ವಶನ್, ಉದ್ಯಮಿ ಅಂತಕ್ಕಂಥ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅದು ಉದ್ಯಮಿ ಅಂತಕ್ಕಂಥದ್ದು ಇಂಗ್ಲಿಷ್ ಭಾಷೆಯ ಪದ. ಓಕೆನಾ? ಎಸ್. ಇನ್ನು ಒಂದಂಕದ ಪ್ರಶ್ನೆಗಳಿಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಕಾಶ್ಮೀರದ ವಾಯವ್ಯ ಪ್ರದೇಶವನ್ನ ಯಾವ ಹೆಸರಿನಿಂದ ಈಗಲೂ ಕರೆಯುತ್ತಾರೆ? ಅದು ಫೇಮಸ್ ಇದೆ, ಯಾವುದು? ಪಿ ಒ ಕೆ ಅಂತಾರೆ, ಪಾಕ್ ಆಕ್ರಮಿತ ಪ್ರದೇಶ ಅನ್ನೋದು ರೈಟ್ ಆನ್ಸರ್. ಹತ್ತು, ಜರ್ಮನಿಯ ಹಿಟ್ಲರನು ಚಾನ್ಸಲರ್ ಆಗಿದ್ದಾಗ ಜರ್ಮನಿಯ ಅಧ್ಯಕ್ಷರಾಗಿದ್ದವರು ಯಾರು? ಅವಾಗ ಹಿಂಡನ್ಬರ್ಗ್ ಅವರು ಅಧ್ಯಕ್ಷರು ಆಗಿದ್ರು. ಹನ್ನೊಂದು, ವಿಶ್ವಸಂಸ್ಥೆಯ ದತ್ತಿ ಸಮಿತಿ ಈಗ ಅಸ್ತಿತ್ವದಲ್ಲಿ ಇಲ್ಲ ಏಕೆ ಅಂತ ಕೇಳಿದ್ದಾರೆ. ನೋಡಿ, ಏಕೆಂದರೆ ದತ್ತಿ ಉಳಿದಿಲ್ಲ. ದೊಂಬಿಗೆ ಉದಾಹರಣೆ ಕೊಡಿ ಅಂತ ಹನ್ನೆರಡನೇ ಪ್ರಶ್ನೆ ಇದೆ. ಸರಿಯಾದ ಉತ್ತರ ಕೋಮುಗಲಭೆ, ಜನಾಂಗೀಯ ಕಲಹ, ಗುಂಪು ಘರ್ಷಣೆ. ಪ್ರಶ್ನೆ ಹದಿಮೂರು, ಸಾಂದ್ರ ಬೇಸಾಯ ಎಂದರೇನು ಅಂತ ಕೇಳಿದ್ದಾರೆ. ಹದಿಮೂರನೇ ಪ್ರಶ್ನೆ ಉತ್ತರ, ಒಂದೇ ವರ್ಷದಲ್ಲಿ ಒಂದೇ ವ್ಯವಸಾಯ ಕ್ಷೇತ್ರದಿಂದ ಎರಡು ಅಥವಾ ಮೂರು ಬೆಳೆಗಳನ್ನು ಬೆಳೆಯುವುದೇ ಸಾಂದ್ರ ಬೇಸಾಯ.
ಪ್ರಶ್ನೆ ಹದಿನಾಲ್ಕು, ಫ್ಲೋರಿಕಲ್ಚರ್ ಎಂದರೇನು ಅಂತ ಕೇಳಿದ್ದಾರೆ. ವಾಣಿಜ್ಯ ಮಾದರಿಯ ಪುಷ್ಪ ಕೃಷಿ ಅಥವಾ ಬೇಸಾಯವೇ ಫ್ಲೋರಿಕಲ್ಚರ್. ಭಾರತದ ಹಣಕಾಸು ವರ್ಷ ಯಾವುದು ಅಂತ ಕೇಳಿದ್ದಾರೆ. ಏಪ್ರಿಲ್ ಒಂದರಿಂದ ಪ್ರಾರಂಭವಾಗಿ ಮುಂದಿನ ವರ್ಷ ಮಾರ್ಚ್ ಮೂವತ್ತೊಂದು. ಇನ್ನು ಉದ್ಯಮಶೀಲತೆ ಎಂದರೇನು ಅಂತ ಕೇಳಿದ್ದಾರೆ. ಒಬ್ಬ ಉದ್ಯಮಿಯನ್ನ ತನ್ನ ಉದ್ದಿಮೆಯನ್ನ ಸ್ಥಾಪಿಸಲು ಕೈಗೊಳ್ಳುವ ಪ್ರಕ್ರಿಯೆಯೇ ಉದ್ಯಮಶೀಲತೆ. ಎರಡು ಮಾರ್ಕ್ಸಿನ ಕ್ವಶನ್ ಆನ್ಸರ್ಸ್ಗೆ ಹೋಗೋಣ. ಹದಿನೇಳನೇ ಪ್ರಶ್ನೆ, ದ್ವಿಪ್ರಭುತ್ವ ಎಂದರೇನು? ಇದನ್ನು ಜಾರಿಗೆ ತಂದವರು ಯಾರು? ರಾಬರ್ಟ್ ಕ್ಲೈವ್ ದ್ವಿಪ್ರಭುತ್ವ ಪದ್ಧತಿಯನ್ನ ಬಂಗಾಳದಲ್ಲಿ ಜಾರಿ ಮಾಡಿದ. ಈ ಪದ್ಧತಿಯಂತೆ ಬ್ರಿಟಿಷರು ಭೂಕಂದಾಯ ವಸೂಲಿ ಮಾಡುವ ಹಕ್ಕು ಪಡಿತಾರೆ. ನವಾಬ ಕೇವಲ ಆಡಳಿತ ಮತ್ತು ನ್ಯಾಯ ವಿಧಾನದ ಆಡಳಿತಾತ್ಮಕ ಕಾರ್ಯವನ್ನು ಮಾಡ್ತಾನೆ. ಸೊ ಇದನ್ನೇ ದ್ವಿಪ್ರಭುತ್ವ ನೀತಿ ಅಂತ ಕರಿತೀವಿ ಅನ್ನೋದು ಬರಿಬೇಕಿತ್ತು. ಇನ್ನು ಪ್ರಶ್ನೆ ಸಂಖ್ಯೆ ಹದಿನೆಂಟಕ್ಕೆ ಹೋಗೋಣ. ಸ್ವಾಮಿ ವಿವೇಕಾನಂದರು ಯುವ ಶಕ್ತಿಗೆ ಪ್ರೇರಕರಾಗಿದ್ದರು ಹೇಗೆ ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ವ್ಯಕ್ತಿ ಮತ್ತು ವ್ಯಕ್ತಿಯ ಇರುವಿಕೆಗೆ ಮತ್ತು ಸಾಮರ್ಥ್ಯಕ್ಕೆ ಮಹತ್ವ ನೀಡಬಯಸಿದವರು. ಮೋಕ್ಷಕ್ಕಾಗಿ ದುಡಿಯಲು ಪ್ರಾರ್ಥನೆ, ಯೋಗ ಸಾಧನೆಗಳಲ್ಲದೆ ಸಮಾಜ ಸೇವೆಯೇ ಮುಖ್ಯ ಎಂದರು. ರಾಮಕೃಷ್ಣ ಮಿಶ್ರಮ ಆಶ್ರಮ ಶಿಕ್ಷಣ ಮತ್ತು ಸಮಾಜ ಸೇವೆಯ ಮೂಲಕ ಸಂಸ್ಕೃತಿಯ ಬೆಳವಣಿಗೆಯನ್ನು ಮುಂದುವರಿಸಿತು. ದಮನಕಾರಿ ರಿಲಿಜನ್ಗಳಿಗೆ ಅಪವಾದವೆಂಬಂತೆ ಹಿಂದೂ ಧರ್ಮ ಹೇಗೆ ವಿಶ್ವ ಭ್ರಾತೃತ್ವವನ್ನು ಸಾರಿದೆ ಎಂಬುದನ್ನು ಅದು ವಿಶ್ವಕ್ಕೆ ಪರಿಚಯವನ್ನು ಮಾಡಿಕೊಟ್ಟಿತು. ಅಣುಶಸ್ತ್ರಾಸ್ತ್ರಗಳನ್ನು ತಡೆಗಟ್ಟುವಲ್ಲಿ ಕೆಲವೊಂದು ಮಹತ್ವದ ವಿಶ್ವಮಟ್ಟದ ಸಂಧಿಗಳು ಏರ್ಪಟ್ಟವುಗಳು, ಅವುಗಳನ್ನು ತಿಳಿಸಿ. ಒಂದು ನಾಲ್ಕಿದಾವೆ. ಅದು ನಿರ್ಣಯಾತ್ಮಕ ಶಸ್ತ್ರ ನಿಯಂತ್ರಣ ಒಪ್ಪಂದ, ಪಾಕ್ಷಿಕ ಪ್ರಯೋಗ ನಿಷೇಧದ ಒಪ್ಪಂದ, ಸಮಗ್ರ ಪರೀಕ್ಷಣಾ ನಿಷೇಧದ ಒಪ್ಪಂದ, ಫಲಿಕೆ ನಿಷೇಧದ ಒಪ್ಪಂದ ಅನ್ನೋದನ್ನು ಬರಿಬೇಕು. ಪ್ರಶ್ನೆ ಇಪ್ಪತ್ತು, ಕೂಲಿ ಸಹಿತ ಮತ್ತು ಕೂಲಿ ರಹಿತ ದುಡಿಮೆಗಳ ಭೇದಗಳು ಯಾವುವು ಅಂತ ಕೇಳಿದ್ದಾರೆ. ನೋಡಿ, ಕೂಲಿ ಸಹಿತ ದುಡಿಮೆ, ಕೂಲಿ ರಹಿತ ದುಡಿಮೆ. ಕೂಲಿ ಸಹಿತ ದುಡಿಮೆಯಲ್ಲಿ ಅಂದರೆ ಕೂಲಿ, ಸಂಬಳ ಅಥವಾ ಇನ್ನೂ ಯಾವುದೇ ಭೌತಿಕ ರೂಪದಲ್ಲಿ ಪ್ರತಿಫಲವನ್ನು ಕೊಡ್ತಾರೆ. ಉದಾಹರಣೆಗೆ ಶಾಲೆಯಲ್ಲಿ ಶಿಕ್ಷಕರು ಪಾಠ ಮಾಡ್ತಾರೆ, ಕಟ್ಟಡವನ್ನು ಕಟ್ತಾರೆ, ಬ್ಯಾಂಕ್ ನೌಕರಸ್ಥರು ಆಗಿರ್ತಾರೆ. ಕೂಲಿ ರಹಿತ ಅಂದ್ರೆ ಮನಸ್ಸಂತೋಷದ ದೃಷ್ಟಿಯಿಂದ ಮಾನವ ದುಡಿಮೆಯಲ್ಲಿ ತೊಡಗ್ತಾನೆ. ಉದಾಹರಣೆ, ಕಲಾಕಾರ ತನ್ನ ಆತ್ಮಸಂತೋಷಕ್ಕಾಗಿ ಚಿತ್ರವೊಂದನ್ನು ಬಿಡಿಸುವುದು, ಸಂಗೀತಗಾರ ತನ್ನ ಒಂದು ಮನಃಶಾಂತಿಗಾಗಿ ಹಾಡನ್ನು ಹೇಳೋದು. ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದ ವ್ಯವಸಾಯ ಮಾನ್ಸೂನ್ ಮಾರುತಗಳೊಡನೆ ಆಡೋ ಜೂಜಾಟವಾಗಿದೆ, ಹೇಗೆ ವಿವರಿಸಿರಿ?
ಏಕೆಂದರೆ ಇದು ದೇಶದ ಆರ್ಥಿಕ ಬೆಳವಣಿಗೆ ಮೇಲೆ ವಾಯುಗುಣ ಹೆಚ್ಚಿನ ಪ್ರಭಾವವನ್ನು ಬೀರಿದೆ. ಭಾರತದ ಜನತೆಯ ಪ್ರಧಾನ ಉದ್ಯೋಗ ವ್ಯವಸಾಯ ಆಗಿರೋದ್ರಿಂದ ಈ ನೈಋತ್ಯ ಮಾನ್ಸೂನ್ ಮಾರುತಗಳು ದೇಶದ ವ್ಯವಸಾಯವನ್ನು ನಿಯಂತ್ರಣ ಮಾಡ್ತವೆ. ಈ ಮಳೆ ವಿಫಲವಾದರೆ ಬರಗಾಲ ಬರ್ತದ. ಅತಿ ಹೆಚ್ಚಾದಾಗ ಪ್ರಭಾವ ಉಂಟಾಗಿ ಪ್ರವಾಹ ಬಂದು ಪ್ರಾಣಹಾನಿ ಮತ್ತು ಆಸ್ತಿ ಹಾನಿ ಆಗ್ತದ. ಇಪ್ಪತ್ತೆರಡು, ಮೆಕ್ಕಲು ಮಣ್ಣಿನ ಸವೆತವನ್ನು ತಡೆಗಟ್ಟಲು ಯಾವ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತ ಕೇಳಿದ್ದಾರೆ. ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರದ ನಿರ್ಮಾಣ, ಅರಣ್ಯ ಬೆಳವಣಿಗೆಯ ಪ್ರೋತ್ಸಾಹ, ನೀರಿನ ಯೋಜಿತ ಬಳಕೆ, ಅಡ್ಡಬದು ನಿರ್ಮಾಣ, ಅರಣ್ಯನಾಶ ತಡೆಯೋದು, ಅತಿಯಾಗಿ ಮೇಯಿಸೋದನ್ನು ನಿಷೇಧಿಸುವುದು, ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡೋದು. ಇಪ್ಪತ್ತ್ಮೂರು, ಸುಗ್ಗಿ ಪೂರ್ವ ತಂತ್ರಜ್ಞಾನ ಮತ್ತು ಸುಗ್ಗಿ ನಂತರ ತಂತ್ರಜ್ಞಾನವನ್ನು ವ್ಯಾಖ್ಯಾನಿಸಿ. ಇದು ಸ್ವಲ್ಪ ಇಂಪಾರ್ಟೆಂಟ್ ಇದೆ. ಕೃಷಿ ಉತ್ಪಾದನೆಯಲ್ಲಿ ಬಳಸಲಾದ ಸುಧಾರಿತ ತಂತ್ರಜ್ಞಾನ ಸುಗ್ಗಿ ಪೂರ್ವ ತಂತ್ರಜ್ಞಾನ. ಇನ್ನು ಕೃಷಿ ಉತ್ಪನ್ನಗಳ ಸಂಸ್ಕರಣೆ, ಸಂಗ್ರಹಣೆ, ಮಾರಾಟದಲ್ಲಿ ಬಳಕೆಗೆ ತರಲಾದ ಸುಧಾರಿತ ತಂತ್ರಜ್ಞಾನ ಸುಗ್ಗಿ ನಂತರದ ತಂತ್ರಜ್ಞಾನ. ಬಳಕೆದಾರರು ಹೇಗೆ ಶೋಷಣೆಗೆ ಒಳಗಾಗ್ತಾರೆ ಅಂತ ಕ್ವಶನ್ ಇದೆ. ಬೇಸಾಯದಾರ ಉದ್ಯಮ ಹಲವು ರೀತಿಗಳಲ್ಲಿ ಬೆಳೆದಂತೆ ಮಾರಾಟ ವಿಧಾನ ಬದಲಾಗ್ತದ. ಗ್ರಾಹಕ ಮತ್ತು ಪೂರೈಕೆದಾರರ ನಡುವಿನ ಅಂತರ ಹೆಚ್ಚಾಗಿ ಅವರಿಬ್ಬರ ನಡುವೆ ನೇರ ವ್ಯವಹಾರ ಇರೋದಿಲ್ಲ. ಇಲ್ಲಿ ಉತ್ಪಾದಕರು ಮತ್ತು ಗ್ರಾಹಕರು ಕೂಡಿ ನಿರ್ಧರಿಸಬೇಕಾದ ಬೆಲೆಗಳನ್ನು ಮಧ್ಯವರ್ತಿಗಳೇ ನಿರ್ಧಾರವನ್ನು ಮಾಡ್ತಾರೆ. ಸೊ ಇದರಿಂದ ಗ್ರಾಹಕರಿಗೆ ಕಷ್ಟ, ನಷ್ಟ ಮತ್ತು ಸಮಸ್ಯೆಗಳು ಆಗ್ತವೆ ಅನ್ನೋದನ್ನು ಬರಿಬೇಕು. ಇನ್ನು ಮೂರು ಅಂಕದ ಪ್ರಶ್ನೆಗಳಲ್ಲಿ ಇಪ್ಪತ್ತೈದು, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ನೀವೊಂದು ಆರು ಪಾಯಿಂಟ್ಸ್ಗಳನ್ನಾದರೂ ಬರಿಬೇಕು. ಒಂದೇದು, ಭಾರತೀಯ ರಾಜ ಬ್ರಿಟಿಷ್ ಸೈನಿಕರ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇಟ್ಟುಕೊಳ್ಳಬೇಕು. ಆ ಸೇನೆಯ ವೇತನ ಮತ್ತು ನಿರ್ವಹಣೆ ವೆಚ್ಚನ ದೇಶಿ ರಾಜರೇ ಭರಿಸಬೇಕು. ನಿರ್ದಿಷ್ಟ ಕಂದಾಯ ಪ್ರದೇಶ ಬಿಟ್ಟು ಕೊಡಬೇಕು. ವಿಶೇಷವಾಗಿರ್ತಕ್ಕಂಥದ್ದು ಏನೇನು ಬರಿಬೇಕಪ್ಪ ಅಂತಂದ್ರೆ, ಭಾರತೀಯ ರಾಜ ಬ್ರಿಟಿಷ್ ಸೈನಿಕ ತುಕಡಿ ತನ್ನ ರಾಜ್ಯದಲ್ಲಿ ಇಟ್ಟುಕೊಳ್ಳಬೇಕು. ಈ ಸೇನೆಯ ವೇತನ ಮತ್ತು ನಿರ್ವಹಣೆ ವೆಚ್ಚವನ್ನು ರಾಜ್ಯದವರೇ ಭರಿಸಬೇಕು. ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ್ನು ನೇಮಿಸಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಯುರೋಪಿಯನ್ನನ್ನು ನೇಮಿಸಿಕೊಳ್ಳೋ ಹಾಗಿಲ್ಲ. ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಮತ್ತು ಸಂಧಾನ ಮಾಡಬೇಕಾದ್ರೆ ಗವರ್ನರ್ ಜನರಲ್ನ ಅನುಮತಿ ಪಡಿಬೇಕು. ಇದಕ್ಕೆ ಪ್ರತಿಯಾಗಿ ಕಂಪನಿ ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಕೊಡಬೇಕು ಅನ್ನೋದೇ ಸಹಾಯಕ ಸೈನ್ಯ ಪದ್ಧತಿಯ ಷರತ್ತುಗಳು ಆಗಿದ್ದಾವೆ. ಇಪ್ಪತ್ತಾರು, ಬ್ರಿಟಿಷ್ ಕಂದಾಯ ನೀತಿಯ ಪರಿಣಾಮಗಳು ಏನು? ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇಲ್ಲಿ ಹೊಸ ಜಮೀನ್ದಾರಿ ವರ್ಗ ಸೃಷ್ಟಿಯಾಗ್ತದ, ರೈತರು ಶೋಷಣೆಗೆ ಒಳಗಾಗ್ತಾರ, ಭೂಮಿ ಮಾರಾಟದ ವಸ್ತುವಾಗ್ತದ. ಈ ಜಮೀನ್ದಾರರು ಕಂದಾಯವನ್ನು ಸಲ್ಲಿಸೋ ಸಲುವಾಗಿ ಜಮೀನನ್ನು ಪರಭಾರೆ ಇಡ್ತಾರ, ಕೃಷಿ ಕ್ಷೇತ್ರ ವಾಣಿಜ್ಯೀಕರಣ ಆಗ್ತದ, ಹಣದ ಲೇವಾದೇವಿಗಾರರು ಬಲಿಷ್ಠರಾಗ ತೊಡಗ್ತಾರೆ.
ಪ್ರಶ್ನೆ ಇಪ್ಪತ್ತೇಳು, ಹದಿನೆಂಟು ನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣಗಳನ್ನು ತಿಳಿಸಿರಿ. ಇದು ಇಡೀ ಭಾರತಾದ್ಯಂತ ವ್ಯಾಪಿಸಿರಲಿಲ್ಲ. ಇದು ದೇಶಿ ರಾಜರ ರಾಣಿಯರ ಸ್ವಹಿತಾಸಕ್ತಿಯಾಗಿ ನಡೀತು. ಯೋಜಿತ ದಂಗೆ ಇರಲಿಲ್ಲ, ಭಾರತೀಯ ಸೈನಿಕರಲ್ಲಿ ಒಗ್ಗಟ್ಟಿರಲಿಲ್ಲ, ಭಾರತೀಯ ಸೈನಿಕರಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ಸಂಘಟನೆಯ ಕೊರತೆ. ಈ ಭಾರತೀಯ ಸೈನಿಕರಿಗೆ ಯುದ್ಧ ತಂತ್ರ ಆಗಿರ್ಬೋದು ಮತ್ತು ಸೇನಾ ನಾಯಕತ್ವವನ್ನು ಯಾರೂ ಹೊಂದಿರಲಿಲ್ಲ. ಹೋರಾಟಗಾರರ ನಿಶ್ಚಿತ ಗುರಿ ಇಲ್ಲ. ದೇಶಿ ರಾಜರು ಬ್ರಿಟಿಷರಿಗೆ ನಿಷ್ಠೆಯನ್ನು ತೋರ್ಪಡಿಸಿದರು. ಸಿಪಾಯಿಗಳು ಮಾಡಿದ ಲೂಟಿ ದ ದರೋಡೆಗಳಿಂದ ಜನ ವಿಶ್ವಾಸವನ್ನು ಕಳೆದುಕೊಳ್ತಾರೆ. ಪ್ರಶ್ನೆ ಇಪ್ಪತ್ತೆಂಟು, ಭಾರತ ಮತ್ತು ರಷ್ಯಾ ದೇಶದ ನಡುವಿನ ಸಂಬಂಧವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇಲ್ಲಿ ಭಾರತ ಮತ್ತು ರಷ್ಯಾ ಎರಡೂ ದೇಶ ಉತ್ತಮ ಸಂಬಂಧವನ್ನೇ ಹೊಂದಿತ್ತು. ಹತ್ತೊಂಬತ್ತು ನೂರ ಅರವತ್ತೆರಡರ ಚೈನಾ ದಾಳಿಗಾಗಿ ರಷ್ಯಾ ಖಂಡನೆ ಮಾಡ್ತದ. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಗೋವಾ ವಿಮೋಚನೆಗಾಗಿ ರಷ್ಯಾ ಭಾರತಕ್ಕೆ ಬೆಂಬಲ ಕೊಡ್ತದ. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಭಾರತ ಮತ್ತು ರಷ್ಯಾ ಇಪ್ಪತ್ತು ವರ್ಷಗಳ ಶಾಂತಿ ಮೈತ್ರಿ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕ್ತಾವ. ಭಾರತದ ಭಿಲಾಯಿ ಮತ್ತು ಬೊಕಾರೋ ಉಕ್ಕಿನ ಕಾರ್ಖಾನೆಗಳಿಗಾಗಿ ರಷ್ಯಾ ಸಹಕಾರ ಕೊಡ್ತದ. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಭಾರತಕ್ಕೆ ಖಾಯಂ ಸದಸ್ಯತ್ವ ಕೊಡಬೇಕು ಅನ್ನೋದು ರಷ್ಯಾ ಪ್ರತಿಪಾದನೆ ಮಾಡ್ತಾ ಬರ್ತಾ ಇದೆ. ಇನ್ನು ಅಸ್ಪೃಶ್ಯತೆ ತಡೆಯಲು ಕಾನೂನುಗಳನ್ನು ಜಾರಿ ಮಾಡಲಾಗಿದೆ, ಪಟ್ಟಿ ಮಾಡಿ. ಇಲ್ಲಿ ಅಸ್ಪೃಶ್ಯತೆಗಾಗಿ ಹದಿನೇಳನೇ ವಿಧಿಯಲ್ಲಿ ನಿಷೇಧ ಮಾಡಿದ್ದಾರೆ ಅಸ್ಪೃಶ್ಯತೆ ಆಚರಣೆ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಭಾರತ ಸರ್ಕಾರ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಜಾರಿ ಮಾಡಿದೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಅಂತ ಮಾರ್ಪಾಡು ಮಾಡಿದ್ದಾರೆ. ಅಸ್ಪೃಶ್ಯತೆ ಆಚರಣೆ ಅಪರಾಧ, ಸಾರ್ವತ್ರಿಕ ಮತದಾನ ಮತ್ತು ಸಮಾನತೆಯ ಹಕ್ಕು, ಪರಿಶಿಷ್ಟರಿಗೆ ಮತ್ತು ಹಿಂದುಳಿದ ಜಾತಿಯವರಿಗೆ ಶೈಕ್ಷಣಿಕ, ರಾಜಕೀಯ, ಆರ್ಥಿಕ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ. ಮೂವತ್ತು, ಭಾರತದಲ್ಲಿ ಸ್ಥಾಪಿಸಿರುವ ರಾಷ್ಟ್ರೀಯ ಉದ್ಯಾನವನಗಳನ್ನು ತಿಳಿಸ್ರಿ ಅಂತ ಕೇಳಿದ್ದಾರೆ. ಇಲ್ಲಿ ಕಾಜಿರಂಗ್ ನ್ಯಾಷನಲ್ ಪಾರ್ಕ್ ಇದೆ, ಸುಂದರ್ಬನ್ ಟ್ವೆಂಟಿ ಫೋರ್ ಪರಗಣ ಜಿಲ್ಲೆ ಪಶ್ಚಿಮ Bengal, Hazaribagh national park Bihar, Gir national park Jagannath Gujarat, Kanha ರಾಷ್ಟ್ರೀಯ ಉದ್ಯಾನವನ, ನೆಕ್ಸ್ಟ್ ತಾಂಡೋವಾ ರಾಷ್ಟ್ರೀಯ ಉದ್ಯಾನವನ. ಭಾರತದಲ್ಲಿ ಚಂಡಮಾರುತವನ್ನು ತಡೆಯಲು ಕೈಗೊಂಡಿರುವ ಕ್ರಮಗಳು ಏನು ಅಂತ ಕೇಳಿದ್ದಾರೆ. ಇಲ್ಲಿ ಅಪಾಯಕಾರಿ ತಗ್ಗು ಪ್ರದೇಶಗಳನ್ನು ಜನರಿಂದ ಸ್ಥಳಾಂತರವನ್ನು ಮಾಡಿದ್ದಾರೆ. ವಿದ್ಯುತ್ ಜನಕ ಯಂತ್ರಗಳು, ದೋಣಿಗಳು, ಹೆಲಿಕಾಪ್ಟರ್ ಮೊದಲಾದ ಸಾರಿಗೆಗಳನ್ನು ಸಜ್ಜಾಗಿ ಮಾಡಿದ್ದಾರೆ. ರೈಲು, ಬಸ್ಸು ಮೊದಲಾದ ಮಾರ್ಗಗಳನ್ನು ಚಂಡಮಾರುತ ಪ್ರಭಾವದಿಂದ ಬದಲಾಯಿಸ್ತಾರೆ. ಸಮೂಹ ಮಾಧ್ಯಮಗಳ ಮೂಲಕ ಚಂಡಮಾರುತಗಳ ಬಗ್ಗೆ ವಿವರಗಳನ್ನು ನಿರಂತರವಾಗಿ ಜನರಿಗೆ ಕೊಡ್ತಾರೆ. ಅಗತ್ಯ ಸೇನಾ ತುಕಡಿಯನ್ನು ಸಿದ್ಧ ಮಾಡಿದ್ದಾರೆ. ಸಾಕಷ್ಟು ಸಿಹಿ ನೀರು ಮತ್ತು ಉಡುಪುಗಳ ಸಂಗ್ರಹಣೆ, ಔಷಧ ಮತ್ತು ವೈದ್ಯಕೀಯ ನೆರವಿನ ತಂಡ ಸಜ್ಜು.
ಇನ್ನು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ ಅಂತ ಮೂವತ್ತೆರಡನೇ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಅವು ವಿಶೇಷವಾಗಿ ಒಳಚರಂಡಿ, ನೀರು, ಮೂಲ ಸೌಕರ್ಯಗಳನ್ನು ಕೊಡ್ತವೆ, ಆರೋಗ್ಯ ನೈರ್ಮಲೀಕರಣವನ್ನು ಕಾಪಾಡ್ತವೆ, ಬಡತನ ನಿರುದ್ಯೋಗವನ್ನು ಹೋಗಲಾಡಿಸ್ತವೆ, ವಸತಿಹೀನರಿಗೆ ಮನೆ ನಿರ್ಮಾಣ ಕೊಡ್ತವೆ, ಗ್ರಾಮೀಣ ಮತ್ತು ಗುಡಿ ಕೈಗಾರಿಕೆಗಳನ್ನು ಅಭಿವೃದ್ಧಿಯನ್ನು ಪಡಿಸಿದಾವ. ಇನ್ನು ಬ್ಯಾಂಕ್ ಖಾತೆ ತೆಗೆಯೋದ್ರಿಂದ ಆಗೋ ಅನುಕೂಲಗಳನ್ನು ಕೇಳಿದಾರೆ. ವಿಶೇಷವಾಗಿ ಹಣದ ಭದ್ರತೆ ಇರ್ತದ, ಹಣದ ವಸೂಲಿ ಸಹಾಯ, ಖಾತೆ ವ್ಯವಹಾರ ಸುಗಮ, ಹಣದ ಪಾವತಿ, ಖಾತೆ ಹೊಂದಲು ಸಾಲ ಸೌಲಭ್ಯ, ಆಮೇಲೆ ಭದ್ರತಾ ಕಪಾಟುಗಳನ್ನು ಕೊಡ್ತಾರೆ. ನಾಲ್ಕಂಕದ ಪ್ರಶ್ನೆಯಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದ ಸಾಧನೆಗಳನ್ನು ಕೇಳಿದ್ದಾರೆ. ಇಲ್ಲಿ ಅವರು ಪ್ರಾಥಮಿಕ ಶಿಕ್ಷಣದ ಅಭಿವೃದ್ಧಿಗೆ ಶಿಕ್ಷಣ ಶುಲ್ಕ ರದ್ದು ಮಾಡ್ತಾರೆ, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ, ಬೆಂಗಳೂರಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ, ಶ್ರವಣಬೆಳಗೊಳದಲ್ಲಿ ಕಾವೇರಿ ನದಿಗೆ ಅಣೆಕಟ್ಟು ಸ್ಥಾಪನೆ, ಅನೇಕ ದೊಡ್ಡ ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆ ಸ್ಥಾಪನೆ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ನೆರವು, ವಿದೇಶಿ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿ ವೇತನ, ನೀರಾವರಿ ಸೌಲಭ್ಯ, ರೈಲು ಮಾರ್ಗಗಳ ನಿರ್ಮಾಣ. ಯಾವುದು ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು. ಇನ್ನು ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಡಿದ ಕ್ರಮವನ್ನ ವಿವರಿಸಿರಿ ಅಂತ ಕೇಳಿದಾರ. ಇಲ್ಲಿ ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಸಂಗೊಳ್ಳಿ ರಾಯಣ್ಣ ಹೋರಾಡದ, ಗುಪ್ತ ಸಭೆ ಮತ್ತು ಸೈನಿಕರ ಸಂಘಟನೆ ಮಾಡಿದ, ಕಿತ್ತೂರಿನ ಸ್ವಾತಂತ್ರ್ಯದ ಬಗ್ಗೆ ಅಭಿಮಾನ ಹೊಂದಿದ್ದ, ಬ್ರಿಟಿಷರಿಂದ ರಾಯಣ್ಣನ ಬಂಧನಕ್ಕೆ ಸಂಚಾಗ್ತದ, ನಂದಗಡದಲ್ಲಿ ರಾಯಣ್ಣನಿಗೆ ಶಿಕ್ಷೆ ಮಾಡ್ತಾರೆ, ಕಿತ್ತೂರು ಯುದ್ಧದಲ್ಲಿ ಚೆನ್ನಮ್ಮಳ ಜೊತೆ ಹೋರಾಡ್ತಾನೆ, ನಂದಗಡ ಖಾನಾಪುರ ಸಂಪಗಾವಿ ಕಾರ್ಯಾಚರಣೆಗಳು ಕೇಂದ್ರವಾಗ್ತವೆ, ತಾಲೂಕು ಕಚೇರಿ ಖಜಾನೆಗಳನ್ನು ಲೂಟಿ ಮಾಡ್ತಾನೆ. ಸೊ ಕೃಷ್ಣರಾಯಣ್ಣನಿಂದ ಸಂಚಿಗೆ ಕೈ ಜೋಡಣೆ ಆಗ್ತದ. ಇನ್ನು ಜವಾಹರ್ಲಾಲ್ ನೆಹರು ರಾಷ್ಟ್ರಕ್ಕೆ ನೀಡಿದ ಕೊಡುಗೆಗಳನ್ನು ವಿವರಿಸಿರಿ. ಇಲ್ಲಿ ದೇಶಿ ಸಂಸ್ಥಾನಗಳ ವಿಲೀನೀಕರಣ ಮಾಡ್ತಾರೆ, ಮಿಶ್ರ ಆರ್ಥಿಕ ನೀತಿ, ಬೃಹತ್ ಕೈಗಾರಿಕಾ ನೀತಿ, ಆಲಿಪ್ತ ನೀತಿ, ಪಂಚಶೀಲ ತತ್ವ, ಭಾಷಾವಾರು ಪ್ರಾಂತ್ಯ ರಚನೆ, ಪಂಚವಾರ್ಷಿಕ ಯೋಜನೆ, ಶಾಂತಿ ಮತ್ತು ಸಹಬಾಳ್ವೆ ಅಂತಕ್ಕದ್ದನ್ನು ಬರ್ತದ. ಮೂವತ್ತಾರು ಆರ್ಥಿಕ ಅಸಮಾನತೆ ನಿವಾರಣೆಗಾಗಿ ಕೈಗೊಂಡಿರುವ ಕ್ರಮಗಳು ಏನು? ಅಲ್ಲಿ ಆರ್ಥಿಕ ಸುಧಾರಣಾ ನೀತಿಗಳು, ಒಳ್ಳೆಯ ತೆರಿಗೆ ವಿಧಾನ, ಬೃಹತ್ ಉದ್ಯಮದ ಏಕಸ್ವಾಮ್ಯ ವಲಯದ ನಿಯಂತ್ರಣ, ಭೂ ಸುಧಾರಣೆ, ಸಾಮಾಜಿಕ ಭದ್ರತೆ, ಯೋಜನಾಬದ್ಧ ಹಣಕಾಸಿನ ನಿರ್ವಹಣೆ, ಗ್ರಾಮೀಣ ಮಟ್ಟದ ಕುಡಿ ಕೈಗಾರಿಕೆಗಳ ಅಭಿವೃದ್ಧಿ, ಬಂಡವಾಳಶಾಹಿತ್ವ ಹೋಗಲಾಡಿಸೋದು, ಕಾರ್ಮಿಕ ಪರ ಧೋರಣೆಗಳು. ಇನ್ನು ಭಾರತದ ಪ್ರಮುಖ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ಕೇಳಿದಾರ, ಬಹಳ ಇದಾವ. ಸೊ ಮುಂಬೈನಲ್ಲಿ ಸಹಾರ ಮತ್ತು ಸಾಂತಾಕ್ರೂಸ್ ಅದ, ಕಲ್ಕತ್ತಾದಲ್ಲಿ ಸುಭಾಷ್ ಚಂದ್ರ ಬೋಸ್, ಬೆಂಗಳೂರಿನಲ್ಲಿ ಕೆಂಪೇಗೌಡ, ನೆಕ್ಸ್ಟ್ ಅಹಮದಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅಮೃತ್ಸರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅಣ್ಣಾ ಅಥವಾ ಮೀನಂಬಾಕಂ ವಿಮಾನ ನಿಲ್ದಾಣ ಚೆನ್ನೈ, ಹೈದರಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಪನಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಗುವಾಹಟಿ. ಲಾಸ್ಟ್ ಭಾರತದ ನಕ್ಷೆಯಲ್ಲಿ ಭಾರತದ ಪ್ರಮಾಣಿತ ವೇಳೆ, ಉತ್ಕಲ ತೀರ, ಬಾಕ್ರಾನಂಗಲ್, ತಾರಾಪುರ್ ಅಣುವಿದ್ಯುತ್ ಸ್ಥಾವರಗಳನ್ನು ಗುರುತಿಸಬೇಕು. ಸೊ ಇದು ಎಸ್ ಬಾಕ್ರಾನಂಗಲ್ ಯೋಜನೆ, ಇದು ತಾರಾಪುರ್, ಇದು ಭಾರತದ ಆದರ್ಶ ಪ್ರಮಾಣಿತ ವೇಳೆ, ಇದು ಉತ್ಕಲ ತೀರ ಆಗಿತ್ತು. ಇಷ್ಟಿತ್ತು ನಿಮಗೆ ಸಮಾಜ ವಿಜ್ಞಾನದಲ್ಲಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. Until take care, bye.